ಇವಾಗ ರೆಡಿ ಆಗಿದ್ದೀವಿ, ನಾವೆಲ್ಲರೂ ಹೋಗ್ತಾ ಇದೀವಿ ಚೌಟ್ರಿಗೆ. ನಮ್ಮ ಮದ್ವೆ ಗಂಡು ಕೂಡ, ನಮ್ಮ ಮದ್ವೆ ಗಂಡು ಪಾಪ ಫುಲ್ ಕಾನ್ಶಿಯಸ್ ಆಗ್ಬಿಟ್ಟಿದೆ.
ಎಸ್ ಕುಡೀರಿ.
ಹಾಯ್ ಗಾಯ್ಸ್, ಸೊ ನೆನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ಅರ್ಶಿನ ಶಾಸ್ತ್ರ ವ್ಲಾಗ್ನ ನೋಡ್ಕೊಂಡು ಬಂದಿರ್ತೀರ ನೀವು. ತುಂಬಾ ಖುಷಿ ಪಟ್ಟೆ ನಾನು. ಲೈಕ್ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬಾ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಮಾಡಿದ್ದೀರಾ. ಆ್ಯಂಡ್ ನನ್ನ ಸ್ಯಾರಿ ಬಗ್ಗೆ ಹಾಗೂ ನನ್ನ ಜ್ಯುವೆಲ್ರಿ ಬಗ್ಗೆ ಕೂಡ ತುಂಬ ಒಳ್ಳೆ ಕಾಮೆಂಟ್ ಮಾಡಿದ್ದೀರಾ. Thank you so much. ನಾನು ಇನ್ನೊಂದು ಸತಿ ಯಾವಾಗಲಾದರೂ ನಿಮಗೆ ನನ್ನ ನೆಕ್ಲೆಸ್ನ ತೋರಿಸ್ತೀನಿ. ಸೊ ಆ ನೆಕ್ಲೆಸ್ ಬಂದು ನನಗೆ ನನ್ನ ಮದುವೆ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮ ಮಾಡಿಸ್ಕೊಟ್ಟಿದ್ದಂಥ ನೆಕ್ಲೆಸ್ಸು. ತುಂಬ ಕಡಿಮೆ ಹಾಕ್ಕೊಂಡಿದ್ದೀನಿ ಇತ್ತೀಚೆಗಿನ ದಿನಗಳಲ್ಲಿ, ಬಟ್ ಚೆನ್ನಾಗಿದೆ. ನಂಗೆ ಸಖತ್ ಇಷ್ಟಪಟ್ಟು ತೊಗೊಂಡಿರುವಂಥ ಒಂದು ನೆಕ್ಲೆಸ್ ಅದು. ಆ್ಯಂಡ್ ಇವಾಗ ಅರ್ಶಿನ ಶಾಸ್ತ್ರ ಎಲ್ಲ ಆದಮೇಲೆ ಎಲ್ಲರದ್ದು ಆಶೀರ್ವಾದ ಎಲ್ಲ ತೊಗೊತಾ ಇದ್ದಾರೆ ಸುಮಂತ್. ಸೊ ಇದೆಲ್ಲ ಆದಮೇಲೆ ಮತ್ತೆ ಚಪ್ರದ ಅಡುಗೆ ಅಂತ ಮಾಡಿರ್ತಾರೆ. ಸೊ ಚಪ್ರದ ಅಡುಗೆ ಅಂದರೆ ಬೇಸಿಕಲಿ ಇವಾಗ ಹೆಣ್ಣಿನ ಮನೆ ಕಡೆಯಿಂದ ಬಂದು ಬರ್ತಾರಲ್ಲ ಗಂಡನ್ನ ಕರಿಯೋದಕ್ಕೆ. ಸೊ ಒಂದಿಬ್ಬರು ಬರ್ತಾರೆ, ಅವ್ರ ತಮ್ಮ ಮತ್ತು ಅವ್ರ ಸೋದರ ಮಾವ ಎಲ್ಲ ಬಂದ್ಬಿಟ್ಟು ಕರೆದ್ಬಿಟ್ಟು ಹೋಗ್ತಾರೆ. ಸೊ ಅದಕ್ಕೆ ಅವ್ರಿಗೋಸ್ಕರ ಅಂತ ಅಡುಗೆ ಮಾಡಬೇಕಾಗುತ್ತೆ. ಸೊ ಅಡುಗೆ ಎಲ್ಲ ರೆಡಿಯಾಗಿತ್ತು. ಇನ್ನೇನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದು ಊಟ ಮಾಡ್ಕೊಂಡು ಹೋದ್ಮೇಲೆ ನಾವು ಕೂಡ ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿ. ಸೊ ಎಸ್, ಅದೇನೇ ಇವಾಗ ನಡೀತಾ ಇರೋದು. ಆ್ಯಂಡ್ ಇದಾದಮೇಲೆ ಚೌಟ್ರಿಗೂ ಕೂಡ ಹೋಗ್ತೀವಿ. ಕಂಪ್ಲೀಟ್ ವ್ಲಾಗ್ನ ಇವತ್ತು ನಾನು ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೊತೀನಿ. ಸೊ ಸ್ಕಿಪ್ ಮಾಡ್ದಂತೆ ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ, ಇಷ್ಟಪಡ್ತೀರಾ ಅಂತ ಅನ್ಕೊತೀನಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಕಾಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ. ಆ್ಯಂಡ್ ಇವತ್ತು ಇನ್ನೊಂದು ಸೀರೆನೂ ಕೂಡ ಉಟ್ಕೊಂಡಿದ್ದೀನಿ. ಸೊ ಆ ಸೀರೆ ಹೇಗೆ ಕಾಣಿಸುತ್ತೆ ಅಂತ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಅಡುಗೆ ಎಲ್ಲ ರೆಡಿ ಆಗಿತ್ತಲ್ವ. ಮತ್ತು ಚಪ್ರದ ಮನೆಗೆ ಅಂದರೆ ಅಂದರೆ ಮದುವೆ ಮನೆಗೆ ಎಲ್ಲರನ್ನೂ ಕರೆದ್ಬಿಟ್ಟು ಮುತ್ತೈದೆಯರೆಲ್ಲ ಬರ್ತಾರೆ. ಸೊ ಎಲ್ಲರೂ ಅರ್ಶಿನ ಹಚ್ಚಕ್ಕೆಲ್ಲ ಬರ್ ಬಂದಿರ್ತಾರಲ್ಲ, ಅವರೆಲ್ಲರನ್ನೂ ಕರೆಸ್ಬಿಟ್ಟು ಊಟಕ್ಕೆಲ್ಲ ರೆಡಿ ಮಾಡಿದ್ವಿ. ಸೊ ಮನೇಲೇ ಅಡುಗೆ ಮಾಡಿದ್ದು, ಹೊರಗಡೆಯಿಂದ ಏನೂ ತರಿಸಿರ್ಲಿಲ್ಲ. ಮನೇಲೆ ಎಲ್ಲರೂ ಇದ್ವಲ್ಲ, ಸೊ ಒಬ್ಬೊಬ್ಬರು ಒಬ್ಬೊಬ್ಬರು ಬೆಳಗ್ಗೆ ಎಲ್ಲ ನೀವು ನೋಡಿರ್ತೀರ ಮೊನ್ನೆ ವ್ಲಾಗಲ್ಲಿ ದಟ್ ನಾವೆಲ್ಲ ಪ್ರಿಪರೇಷನ್ ಎಲ್ಲ ನಡೀತಾ ಇತ್ತು. ಸೊ ಇದ್ರದ್ದೆಲ್ಲ ಪ್ರಿಪರೇಷನ್ ನಡೀತಾ ಇತ್ತು, ಎಲ್ಲ ರೆಡಿಯಾಗಿತ್ತು ಅಡುಗೆ, ಎಲ್ಲರೂ ಊಟ ಕೂಡ ಮಾಡ್ತಾಯಿದ್ರು. ಆ್ಯಂಡ್ ಆಲ್ಮೋಸ್ಟ್ ಅವಾಗ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಮಗೇನಪ್ಪ ಅಂದರೆ ಹೇಳಿದ್ದು ನಾಲ್ಕು ಗಂಟೆ ಒಳಗಡೆ ಬನ್ನಿ, because ನಾಲ್ಕು ಗಂಟೆ ಮೇಲೆ ರಾಹುಕಾಲ ಇತ್ತು. ಸೊ ತುಂಬ ಬೇಗ ಬೇಗ ಎಲ್ಲನೂ ಮುಗಿಸ್ಕೋತಾ ಇದ್ವಿ. ಹಾಗೂ ನಾವು ಮನೇನ ಕೂಡ ಹಾಗೆ ಬಿಟ್ಟು ಹೋಗುವಾಗಿರಲಿಲ್ಲ. ಸೊ ಸ್ವಲ್ಪನಾದರೂ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂಚೂರು ಎಲ್ಲ ಎತ್ತಿಟ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಚೌಟ್ರಿಗೆ ಹೋಗೋಕ್ಕೆ ರೆಡಿ ಆಗಬೇಕಿತ್ತು. ಸೊ ಅದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಲೇಟೇ ಆಯಿತು. ಬಟ್ ಟೈಮ್ ಕರೆಕ್ಟ್ ಟೈಮ್ ಒಳಗಡೆ ಅಂದರೆ ಎಕ್ಸಾಕ್ಟ್ಲಿ ಫೋರ್ ಓ ಕ್ಲಾಕ್ ಒಳಗಡೆ ಪ್ರಾಬ್ಲಿ ನಾವು ಹೊರಟೋದ್ವಿ ಅನಿಸುತ್ತೆ. ಫೋರ್ ಓ ಕ್ಲಾಕು ಫೋರ್ ಥರ್ಟಿ ಒಳಗಡೆ ಏನೋ ಹೊರಟೋದ್ವಿ. ಫೋರ್ ಥರ್ಟಿ ಇಶ್ ಏನೋ ಇತ್ತು ಅಂದ್ಕೊತೀನಿ.
ಸೊ ಎಸ್ ಗೈಸ್, ಈ ರೀತಿಯಾಗಿ ಎಲ್ಲ ನಡೀತಾ ಇತ್ತು. ಆ್ಯಂಡ್ ತುಂಬ ಜನ ನನಗೆ ತುಂಬ ಒಳ್ಳೊಳ್ಳೆ ಕಾಮೆಂಟ್ಸ್ ಮಾಡಿದ್ದೀರಾ ನನ್ನ ಲಾಸ್ಟ್ ವ್ಲಾಗಲ್ಲಿ ನನ್ನ ಸೀರೆ ಬಗ್ಗೆ. Thank you so much. ಹಾಗೂ ನನ್ನ ಹಾಗೂ ಸುಮಂತ್ ಬಾಂಡಿಂಗ್ ಬಗ್ಗೆ ಕೂಡ ಕಾಮೆಂಟ್ ಮಾಡಿದ್ದೀರಾ, ತುಂಬ ಒಳ್ಳೆ ಬಾಂಡಿಂಗ್ ಇದೆ ನಿಮ್ಮಿಬ್ಬರಲ್ಲಿ ಅಂತ. ಅದು ಲೈಕ್ ಆಲ್ಮೋಸ್ಟ್ ಒಂದೇ ಏಜಲ್ಲಿರೋದ್ರಿಂದ ನಾವು ಒಳ್ಳೆ ಬಾಂಡಿಂಗ್ ಇದೆ. ಮತ್ತು ಆ್ಯಕ್ಚುಲಿ ನನ್ನ ಜೊತೆ ಮಾತ್ರ ಅಲ್ಲ, ಸುಮಂತ್ಗೆ ನನ್ನ ಜೊತೆ ಹಾಗೂ ಶಾರದಾಕ ನಮ್ಮಿಬ್ಬರ ಜೊತೆ, ಅಂದರೆ ಅವ್ರ ಇಬ್ಬರು ಅತ್ತಿಗೆದಿರ ಜೊತೆನೂ ತುಂಬ ಒಳ್ಳೆ ಬಾಂಡಿಂಗ್ ಇದೆ. ಹಾಗೂ ಇನ್ನೂ ತುಂಬ ಕಾಮೆಂಟ್ಗಳು ಬಂದಿದೆ, ಲೈಕ್ ನಿಜವಾಗ್ಲೂ ನೀವಿದ್ದಲ್ಲಿ ಅಟ್ಮಾಸ್ಫಿಯರ್ ತುಂಬ ಲೈವ್ಲಿ ಆಗಿರುತ್ತೆ, ದೊಡ್ಡ ಸೊಸೆಯ ಜವಾಬ್ದಾರಿ ಚೆನ್ನಾಗಿ ನಿಭಾಯಿಸ್ತಾ ಇದ್ದೀರಾ ಅಂತ ಎಲ್ಲ ಪೂರ್ಣಿಮಾ ಅವರು ಕಾಮೆಂಟ್ ಮಾಡಿದ್ದಾರೆ. Thank you so much. ನನಗೇನಪ್ಪ ಅಂದರೆ ನನಗೆ ಕೊಟ್ಟಿರುವಂಥ ಜವಾಬ್ದಾರಿನ ನಾನು ಫುಲ್ ಹಾರ್ಟೆಡಾಗಿ ನಿಭಾಯಿಸಬೇಕು, ಅದು ನಂಗೆ ಹಾಗೆ ಇಷ್ಟ. ಸೊ ನಾನು ಹಾಗೇ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡೋದು. ಹಿರಿ ಸೊಸೆ ಆಗಲಿ ಅಥವಾ ಹಿರಿ ಮಗಳಾಗಲಿ ನನಗೆ ಕೊಟ್ಟಿರುವಂಥ ಜವಾಬ್ದಾರಿನ ನಾನು ಚೆನ್ನಾಗಿ ನಿಭಾಯಿಸಬೇಕು, ಅದು ನನ್ನ ಒಂದು ಇದು. ಆ್ಯಂಡ್ ಮತ್ತು ಆ ಗುಂಡ್ಕಲ್ಲ ಏನಂತ ಕರೀತಾರೆ ಅಂತ ಕೂಡ ಕೇಳಿದ್ದಕ್ಕೆ ತುಂಬ ಜನ ಹೆಣ್ಣು ಅಂತಲೂ ಕರೀತಾರೆ ಅಂತ ಹೇಳಿದ್ದೀರಾ, ಹಾಗೂ ಕೆಲವೊಬ್ಬರು ಜನ ಮಗು ಅಂತ ಕರೀತಾರೆ ಅಂತ ಹೇಳಿದ್ದೀರಾ. ಸೊ ಅದೇ ಒಬ್ಬ ಒಂದೊಂದು ಕಡೆ ಒಂದೊಂದು ಶಾಸ್ತ್ರ ಆ ಥರನೇ ಹೇಳ್ಬೋದು. ಆ್ಯಂಡ್ ಇನ್ನು ಎಷ್ಟೊಂದು ಕಾಮೆಂಟ್ಸ್ ಬಂದಿದೆ ಗೈಸ್, ಸೊ ತುಂಬಾ ಖುಷಿ ಆಯಿತು ನನಗೇನಪ್ಪ ಅಂದರೆ ಈ ವ್ಲಾಗಲ್ಲಿ ಯಾವುದೂ ಈ ಥರ ನೆಗೆಟಿವ್ ಕಾಮೆಂಟ್ ಆ ಥರ ಬಂದಿಲ್ಲ, ತುಂಬ ಪಾಸಿಟಿವಿಟಿಯಾಗಿ ಕಾಮೆಂಟ್ ಮಾಡಿದ್ದೀರಾ. ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ಕಾಮೆಂಟ್ಸ್ ಎಲ್ಲ ಓದ್ತಾ ಇದ್ದರೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೂ ಕೆಲವರು ಕೇಳ್ತಾ ಇದ್ದೀರಾ ಲೈಕ್ ಮದುವೆನಲ್ಲಾದರೂ ಹೆಣ್ಣು ಗಂಡು ಮುಖನ ತೋರಿಸ್ತೀರಾ ಇಲ್ವಾ ಅಥವಾ ಹೈಡ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಇಲ್ಲ, ಡೆಫಿನೆಟ್ಲಿ ತೋರಿಸ್ತೀನಿ, ಕಪಲ್ ಮುಖನ ಚೆನ್ನಾಗಿ ತೋರಿಸ್ತೀನಿ. ಮದುವೆ ವ್ಲಾಗ್ ಕೂಡ, ಮುಹೂರ್ತ ವ್ಲಾಗ್ ಎಲ್ಲ ತುಂಬ ಚೆನ್ನಾಗಿ ರೆಕಾರ್ಡ್ ಮಾಡಿದ್ದೀನಿ. ಸೊ ಎಲ್ಲ ನಿಮ್ಮೆಲ್ರಿಗೋಸ್ಕರ ರೆಕಾರ್ಡ್ ಮಾಡಿರೋದು, ತುಂಬ ಚೆನ್ನಾಗಿ ತೋರಿಸ್ತೀನಿ. ಆ್ಯಂಡ್ ತುಂಬ ಜನ ಎಂಜಾಯ್ ಮಾಡಿದ್ವಿ, ಒಂಥರ ವ್ಲಾಗ್ ಯಾವಾಗ ಮುಗೀತು ಅಂತಲೇ ಗೊತ್ತಾಗಲಿಲ್ಲ ಸುಪ್ರಿಯಾ, ಪ್ರತಿಯೊಂದು ಬಿಟ್ಟನು ನೋಡಿದ್ದೀವಿ ಅಂತೆಲ್ಲ ಕೂಡ ಹೇಳಿದ್ರಲ್ವ. ಸೊ ತುಂಬಾ ಜಾಸ್ತಿ ಖುಷಿ ಆಯಿತು. Thank you so much guys. So ಬನ್ನಿ ಇವತ್ತಿನ ವ್ಲಾಗ್ನ ಕೂಡ ಅದೇ ರೀತಿಯಾಗಿ ಎಂಜಾಯ್ ಮಾಡಿ. ಆ್ಯಂಡ್ ಇವತ್ತು ಬಂದು ಅದೇ ಅಡುಗೆ ಏನೆಲ್ಲ ಮಾಡಿಸಿದ್ವಿ ಅಂತ ಹೇಳಲಿಲ್ಲ ನಿಮಗೆ. ಸೊ ಅಡುಗೆ ಬಂದು ಅನ್ನ, ತರಕಾರಿ ಸಾಂಬಾರು, ಮತ್ತು ಬೀನ್ಸ್ ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಬಜ್ಜಿ ಈ ಥರ ಏನೋ ಹಾಕಿದ್ರು ಅನಿಸುತ್ತೆ, ಪಾಯಸ. ಸೊ ಇದೆಲ್ಲ ಕೂಡ ಇತ್ತು ಅಡುಗೆನಲ್ಲಿ. ತುಂಬಾ ಯಮ್ಮಿ ಯಮ್ಮಿ ಅಡುಗೆ ಮಾಡಿದರು. ನಮ್ಮ ಅತ್ತೆಗೆ ಏನಪ್ಪ ಅಂದರೆ ಫ್ರೆಂಡ್ಸ್ ಕೂಡ ಬರ್ತಾರೆ, ಮತ್ತು ನಮ್ಮಮ್ಮ ಇದ್ದರು, ಎಲ್ಲರೂ ಸೇರ್ಕೊಂಡು ಮಾಡಿದ್ವಲ್ಲ, ಸೊ ಎಲ್ಲ ಬೇಗನೆ ಕೂಡ ಆಯಿತು. ಹಾಗೂ ಬಂದವ್ರಿಗೆಲ್ಲ ಮತ್ತೆ ಅರ್ಶಿನ ಕುಂಕುಮ ಕೂಡ ಕೊಟ್ಟು ಮತ್ತು ನಾವು ಕೂಡ ಊಟಕ್ಕೆ ಕುತ್ಕೋಬೇಕಿತ್ತು. ಸೊ ಆಲ್ಮೋಸ್ಟ್ ಅವಾಗ three forty five four o'clock ಆಗಿಬಿಟ್ಟಿತ್ತು. ಆ್ಯಂಡ್ ಸುಮಂತ್ ಬೇರೆ ಲೇಟ್ ಆಗುತ್ತೆ, ನಾವು ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅವರು ಫೋರ್ ಥರ್ಟಿ ಒಳಗಡೆ ಬನ್ನಿ ಅಂತ ಹೇಳಿದ್ರಂತೆ. ಅವರು ಕೂಡ ಕಾಲ್ ಮಾಡ್ತಾನೆ ಇದ್ರು, ಇನ್ನೂ ಬಂದಿಲ್ಲ ನೀವು, ಇನ್ನೂ ಬಂದಿಲ್ಲ ಅಂತ. ಬಟ್ ನಾವು ಕೂಡ ಮನೇಲಿ ಎಲ್ಲನೂ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಒಂದು ಸ್ವಲ್ಪ ಲೇಟೇ ಆಯಿತು. ಸೊ ಫೈನಲಿ ಇವಾಗ ನಾವು ಕೂಡ ಊಟಕ್ಕೆ ಕುತ್ಕೊಂಡಿದ್ದೀವಿ. ಹಿಂಗೋ ಬೇಗ ಬೇಗ ಊಟ ಮಾಡ್ಕೊಂಡ್ವಿ.
ಸುಮಂತ್ ಏನ್ ಗೊತ್ತಾ, ಬರೀ ನಿಮ್ ಲಗೇಜ್ ಫಸ್ಟ್ ಇಡ್ಸಿ ನೀವು. ನಿಮ್ ಲಗೇಜ್ ಏನಿದೆಯೋ ಅದನ್ನ ಮಾತ್ರ ಇಡ್ಸಿ.
ಒಂದೇ ಕಿಟ್ಟು.
ಹಾ, ಅದು ಕರೆಕ್ಟಾಗಿ ಇಡ್ಸಿ. ನಮ್ದೇನು ನಮ್ ದೂರ ಏನಿಲ್ಲ, ಬೇಕಾದ್ರೆ ಬಂದು ತಗೊಂಬರ್ತೀವಿ ನಾವು.
ನಿಮ್ಗೆ ಹೊಸಿ ಸಾಮಾನ ಗಡ್ಡ ಕುಡಿ ಬಾಕಿ.
ಹಾಕೊಳ್ಳಿ. ಮಡಗು ಸಾಮಾನು ಹೊಸಿ ಮಡಿಕದೆ ಹೋಗ್ಬಿಟ್ಟು.
ನೀವೊಂದ್ ಸ್ವಲ್ಪ
ಹೇಮು, ಅವ್ನು ಸ್ವಲ್ಪ ಮುಖ ಒರೆಸಿಸ್ಬಿಟ್ಟು ಆರ್ಯ ಹತ್ರ ಬಿಡು, ಬಟ್ಟೆ ಹಾಕೊಂಡು ಬೇಗ ಹೋಗು. ಅಯ್ಯೋ, ಒಂದು ಸಪ್ರೇಟ್ ಕವರ್ ಐತೆ ಬ್ಲ್ಯಾಕ್ ಡ್ರೆಸ್. ಆರ್ಯನ್ ಏನ್ ಹಾಕೋತಾನ ಅವ್ನಿಗೂ ಅದೇ ಹಾಕ್ಸ್ಬಿಡು. ಮುಖ ತೊಳ್ಸು ಸ್ವಲ್ಪ.
ಬೈ.
ಗೌ ಬಂದಿಲ್ವಾ?
ಹೇಳ. ಹಾಯ್ ಗೈಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಗೈಸ್, ಇವಾಗ ಬಂದು ರಿಸೆಪ್ಷನ್ ಅಂದರೆ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಆಫ್ ಆಲ್ ಇದು ಚೌಟ್ರಿಗೆ ಹೋಗುವಂಥ ವ್ಲಾಗ್. ಚೌಟ್ರಿಗೆ ಹೋದ್ಮೇಲೆ ಏನೆಲ್ಲ ಆಗುತ್ತೆ ಮುಂದೆ ನೀವು ವ್ಲಾಗಲ್ಲಿ ನೋಡ್ತೀರಾ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ ಬೇಗ ಬೇಗ. ಇವತ್ತೊಂದೇ ದಿವಸ ತುಂಬ ಶಾಸ್ತ್ರಗಳು ಎಲ್ಲಾನು ಮುಗಿಸಿ ಬ್ಯಾಕ್ ಟು ಬ್ಯಾಕ್ ರೆಡಿ ಆಗಿದ್ದೀನಿ. ಸೊ ಇದು ಬಂದು ನನ್ನ ಸ್ಯಾರಿ. ತುಂಬ ಜನ ಇಷ್ಟಪಟ್ಟರು ಈ ಸೀರೆನ. ಸೊ ಈ ರೀತಿಯಾಗಿ ಕಾಣಿಸ್ತಿದೆ ನೋಡಿ, ತೋರಿಸ್ರಿ ಪೂರ್ತಿ ಕೆಳಗಿಂದ ಮೇಲೆ. ಸೊ ಈ ರೀತಿಯಾಗಿದೆ ಸ್ಯಾರಿ. ಹೇಗಿದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವಾಗ ಚೌಟ್ರಿಗೆ ಹೋಗ್ತಾ ಇದೀವಲ್ವಾ, ಸೊ ಶಾರದಾಗ ಹೇಳಿದ್ರು ಇಬ್ರು ಇದೇ ಸೀರೆ ಉಟ್ಕೊಳ್ಳೋಣ ಜಾನ್ವಿ, ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಅದಕ್ಕೆ ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಚೌಟ್ರಿಗೆ ಹೋದ್ಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದು ರೆಡಿ ಆಗಬೇಕು ಗೈಸ್. ಸೊ ಎಸ್, ಬೇಗ ಬೇಗ ಹೋಗೋಣ ಬನ್ನಿ.
ಇನ್ನೊಂದ್ಸರಿ ಅಂತ ಬಂದು ನೀನು ಬರೋದಿಲ್ಲ ಕಣ, ಹೋಗು.
ಚಪ್ಪಲಿ ಎಲ್ಲ ತಗೊಂಡ್ರಾ? ಶೂಸ್ ಎಲ್ಲ ತಗೊಂಡ್ರಾ?
ಶೂ ತಗೊಂಡಿದ್ದೀನಿ.
ಲಗೇಜ್ ಇಟ್ಕೊಂಡಿದ್ದೀರಾ? ಶೂಸ್ ತಗೊಂಡ್ರಾ? Reception shoes
ತಗೊಂಡಿದ್ದೀನಿ ಎಲ್ಲ ಒಳಗಡೆ
ಇಲ್ಲಿದೆ ಸೂಟ್ ಕೇಸ್ ಹತ್ರ.
ನಾಳೆ ಅಲ್ಲಿಂದ ಬರ್ಬೇಕು.
ಇದ್ರಲ್ಲಿ ಕಿಟ್ಟಲ್ಲಿ.
ಇದು ನಾಳೆ ದಾರೆಗೆ ದಾರೆ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅವಾಗಲೂ ಶೂಸೇ ಅಲ್ವಾ? ಬೇರೆ ಬಟ್ಟೆ ಹಾಕೋತೀರಲ್ಲ?
ಇಲ್ಲ ಮಗ, ಅವ್ರು ಚಪ್ಪಲಿ ಕೊಡ್ತಾರಲ್ಲ,
ಶೂಸ್ ಐತೆ ಎಲ್ಲ, ಬಟ್ಟೆ ಗಿಟ್ಟೆ ಎಲ್ಲ ಐತೆ.
ಹಾಂ
ಚಪ್ಪಲ್ ಅವ್ರು ಕೊಡ್ತಾರಲ್ವಾ, ಕಾಲ್ ತೊಳ್ದಿ.
ಅವ್ರ ಐತೆ ಎಲ್ಲ ಐತೆ.
ಹಾಂ ಹ್ಞೂ ಕರೆಕ್ಟು, ಕಾಲು ತೊಳೆದು.
ಹಾ, ಮತ್ತಿನ್ ಚಪ್ಪಲಿ ಅಂತಿಕೆ.
ಹಾಂ ಸರಿ, ನಡ್ರಿ.
ಅವ್ರು ಕೊಡ್ತಾರಲ್ಲ ಅವ್ರು. ಟೈಮ್ ಆಯ್ತು, ನೀವು
ನಂದೇನಿಲ್ಲ, ಇವ್ರು ನಿಂತ್ಕೊಂಡು
ಹತ್ತು ನೀನು ಹತ್ತು.
ಕುತ್ಕೊಳ್ಳಿ ಒಂದ್ ನಿಮಿಷ.
ಏ ಬಾ, ಬಲ್ಗರ್ ಮನಾಗ ಹತ್ತು ಕಡಕಂಡು.
ಅಲ್ಲಲ್ಲ, ನೀವು ಕುತ್ಕೊಳ್ಳಿ.
ಹಾಂ, ರೈಟ್ ಲೆಗ್ ಹಾಕೊಂಡು ಮುಂದೆ ಒಳಗೆ ಕುತ್ಕೊಳ್ಳಿ ನೀವು.
ಮತ್ತೆ ನನ್ನ ಚಪ್ಪಲಿ ಒಳಗಾಕಮ್ಮ.
ನೀನ್ ಬಾ, ಅವ್ನ್ ಬಾ, ಅಣ್ಣ ಬಾ, ಬಲ್ಕರ್ ಮನಾಗ ಕುತ್ಕೊಂಡು.
ಇದನ್ನು ಎತ್ಕೊಂಡು ಹೋಗ್ಬೇಕಾ?
ಹಾಂ, ಕಳ್ ಇವ್ರು ಅಗಸ್ರು ಬಂದಿಲ್ವಂತಲ್ಲ, ಕಳ್ಶ ತಗೊಂಡು ಹೋಗ್ಬೇಕಂತೆ.
ಹಾಂ, ಕಳ್ಸ ಬೇಡವಾ? ಗಂಡಿನ ಮುಂಟ ನಡಿ, ಹಿಂದ್ಗಡೆ ಕುಂತ್ಕೋ.
ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿಗೆ ಹಿಂದೆ ಇದು
ನನ್ ಮುಂದೆ ಹಿಂಗೆ ಸಿಗ್ತಾ
ಕಳ್ಸ ಬೇಕನ ಇನ್ಯಾರು ಬಂದಕ್ಕ ಮಗ?
ಏ
ನೀನ್ ಹತ್ತು ಮಗ,
ಹಾಂ
ಕಳ್ಸ ಇದು ಎಲ್ಲ ಹೋಗ್ಬೇಕು.
ಹತ್ತು ಮಗ ಅಲ್ಲಿ ನಿನ್ನ ನಾದಿನಿ ಜೊತೆಗೆ.
ಹಾಂ ಹಾಂ ಬರ್ ಅಲ್ಲಿ ಇದ್ರಲ್ಲಿ ಕರ್ಕೊಂಬತ್ತಾರೆ ಕಣಪ್ಪ. ಅಕ್ಕ ಕುತ್ಕೊಳ್ಳಿ.
ಹತ್ತು ಹತ್ತು.
ಒಂದೇ ದಿನ ಚಪ್ರಶಾಸ್ತ್ರ, ಅರ್ಶಿನ ಶಾಸ್ತ್ರ, ಊಟ ಮಾಡು, ತಿಂಡಿ ಮಾಡು, ಚಪ್ರ ತಿಂಡಿ ಮಾಡಬೇಕು, ಆಮೇಲೆ ಅರ್ಶಿನ ಶಾಸ್ತ್ರ ತಿಂಡಿ ಮಾಡಬೇಕು, ಮನೆ ಕ್ಲೀನು ಮಾಡಬೇಕು, ಮಕ್ಳು ಮಾಡಬೇಕು.
ಎಲ್ಲ ಐತೆ. ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮನೆಗೆ ಹೋಗೋ ಟೈಮಲ್ಲಿ ಮನೆ ಕ್ಲೀನ್ ಮಾಡ್ಕೊಂಡು ಗುಡ್ಸ್ಕೊಂಡ್ ಗಿಡ್ಸ್ಕೊಂಡ್ ನಿಂತ್ಕಕ್ಕಾಗದ?
ಆಯ್ತಾಯ್ತು, ಓಕೆ ಗೈಸ್. ಸೊ ಇವಾಗ ರೆಡಿ ಆಗಿದ್ದೀವಿ, ನಾವೆಲ್ಲರೂ ಹೋಗ್ತಾ ಇದೀವಿ ಚೌಟ್ರಿಗೆ. ನಮ್ಮ ಮದ್ವೆ ಗಂಡು ಕೂಡ, ನಮ್ಮ ಮದ್ವೆ ಗಂಡು ಪಾಪ ಫುಲ್ ಕಾನ್ಶಿಯಸ್ ಆಗ್ಬಿಟ್ಟಿದೆ.
ಸೊ ಇವಾಗ ಚೌಟ್ರಿಗೆ ಹೋಗ್ತಾ ಇದೀವಿ. ಟೈಮ್ ಆಯ್ತು, ಬಟ್ ಚೌಟ್ರಿ ಹತ್ರನೇ ಇದೆ, ಏನು ಐದ್ ನಿಮಿಷ ಕೊಟ್ಟೋಗ್ಬೋದು.
ಇದು ಮದ್ದಿಕ್ ಹಾಕೋದೇನಲ್ಲ, ಇಲ್ಲ ಕಣ್ಣಿಗೆ ಕಾಣ್ಲೋಗಂಗ್ ಹಾಕಿದ್ಯಾ ಇದ?
ಯಾವ್ದಾ ಮದ್ಯಕ್ಕಂದ್ರೆ ಎಲ್ಲಿ
ಮಧ್ಯಕ್ಕೆ ಹಾಕ್ಬಿಟ್ಟು ನನ್ ಮಧ್ಯಕ್ಕೆ ಹಾಕೊಂಡು ಕಾಲು ಓಡಿಸ್ಬಾರ್ದಾ?
ಅಲ್ಲ, ಇಲ್ಲಿ ಇಲ್ಲಿ
ಅಲ್ಲೇ ಅವನ
ಅಕ್ಕ? ನಾನು ಅಕ್ಕ ಆಕ್ಚುಲಿ ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್, ಆಮೇಲೆ ತೋರಿಸ್ತೀವಿ.
ಯಾಕಂದ್ರೆ ಸುಮಂತನ್ ಮುಖ ಕಾಣಿಸ್ತಾ ಇಲ್ವಲ್ಲ ಪಾಪ, ಅದಕ್ಕೆ ಬೇಜಾರಾಯ್ತೈತೆ ನೋಡೋರ್ಗೆ ಸುಮಂತ ಒಳಗಡೆ ಕೂತವನೆ ಅಂತ ಗೊತ್ತಾಯ್ತಿಲ್ಲ.
ಅವರೆಲ್ಲ ಕಾಯ್ಕ ಕೂತಾರ.
ಸುಮಂತ ಬರ್ತಾರೆ ಅಂತ ಕಾಯ್ಕೊಂಡು.
ಎಲ್ಲಾರು ಹಂಗೆ ಅಲ್ವಾ ಸುಮ್ಮನೆ? ನೀವೇನ್ ಸ್ಪೆಷಲ್? ಎಲ್ಲಾರು ಗಂಡು ಕಾಯ್ತಾ.
ಸೊ ಫೈನಲಿ ಇವಾಗ ಬಂದ್ವಿ, ರೀಚ್ ಆದ್ವಿ ನಾವು ಚೌಟ್ರಿ ಹತ್ರ. ಸೊ ಚೌಟ್ರಿ ಹತ್ರ ಬಂದ ತಕ್ಷಣ ಫಸ್ಟು ಗಂಡನ ಜ್ಯೂಸ್ ಎಲ್ಲ ಕೊಟ್ಟು ಹಾರ ಎಲ್ಲ ಹಾಕಿ ಮತ್ತು ಕಾಲೆಲ್ಲ ತೊಳೆದು ಒಳಗಡೆ ಕರ್ಕೊತಾರೆ. ಸೊ ಅದೆಲ್ಲನೂ ಕಂಪ್ಲೀಟಾಗಿ ರೆಕಾರ್ಡ್ ಮಾಡಿದ್ದೀನಿ, ನೋಡ್ತೀರಾ ನೀವು. ಇವಾಗ ನಮ್ಮನ್ನು ಕೂಡ ಇಲ್ಲಿರಿ ನೀವು ದೇವಸ್ಥಾನದ ಹತ್ರ ಫಸ್ಟು ಇರ್ತ ಇರ್ತಾರಂತೆ ಗಂಡು, ಆಮೇಲೆ ಅವರ ಕಡೆಯಿಂದ ಎಲ್ಲರೂ ಬಂದು ತಟ್ಟೆ ಎಲ್ಲ ಇಟ್ಟು ಅದೆಲ್ಲ ಶಾಸ್ತ್ರ ಮಾಡ್ತಾರೆ. ಸೊ ಚೆನ್ನಾಗಿತ್ತು ಒಂಥರ. ನಮ್ಗೆ ನನಗಂತೂ ಇದು ಫಸ್ಟ್ ಟೈಮ್ ಫೀಲ್ ಅಲ್ವಾ ಗಂಡು ಜೊತೆ, ಒಂಥರ ಸಖತ್ತಾಗಿ ಅನ್ನಿಸ್ತಾ ಇತ್ತು. ಆದರೆ ಇನ್ನೊಂದು ಏನು ಗೊತ್ತಾಯಿತು ಅಂದರೆ, ಹೆಣ್ಣಿನ ಮನೆ ಕಡೆ ಎಷ್ಟು ಕೆಲಸ, ಎಷ್ಟು ಟೆನ್ಷನ್ಸ್ ಎಲ್ಲ ಇರುತ್ತಲ್ಲ, ನಿಜ ಹೇಳ್ತೀನಿ ಗಂಡಿನ ಮನೆ ಕಡೆ ಅಷ್ಟೊಂದು ಏನೂ ಇರೋದಿಲ್ಲ ಆಯಿತಾ. ತುಂಬ ರಿಲ್ಯಾಕ್ಸ್ ಆಗಿ ಹೋಗ್ತಾ ಇರುತ್ತೆ ಪ್ರತಿಯೊಂದೂ. ಬಟ್ ಹೆಣ್ಣಿನ ಮನೆ ಕಡೆಯವ್ರಿಗೆ ಅಂದರೆ ಎಲ್ಲ ಅರೇಂಜ್ ಮಾಡ್ಕೋಬೇಕು. ಯಾಕಂದರೆ ನಾನು ನನ್ನ ತಂಗಿ ಮದುವೆ, ನನ್ನ ಮದುವೆನಲ್ಲೆಲ್ಲ ನೋಡಿದ್ದೀನಲ್ವಾ, ಪ್ರತಿಯೊಂದೂ ಅರೇಂಜ್ ಮಾಡಬೇಕು. ಚೌಟ್ರಿನಲ್ಲಿ ಗಂಡು ಬರೋಕ್ಕಿಂತ ಮುಂಚೆ ನಾವು ಹೋಗಿರಬೇಕು, ಎಲ್ಲ ಪ್ರಿಪೇರ್ ಮಾಡಿರಬೇಕು, ಎಲ್ಲ ಜ್ಯೂಸ್ ಗಂಡು ಬರೋಕ್ಕೆ ಮುಂಚೆನೇ ನೋಡ್ಕೋಬೇಕು, ಎಲ್ಲ ಜ್ಯೂಸ್ ಎಲ್ಲ ರೆಡಿ ಇದೆಯಾ, ಸೊ ಎಷ್ಟೊಂದಿರುತ್ತೆ. ಅದನ್ನು ಕಂಪೇರ್ ಮಾಡಿದ್ರೆ ಗಂಡಿನ ಮನೆ ಕಡೆ ಏನೂ ಇಲ್ಲ, ಒಂದು ಕಳ್ಶದ ತಟ್ಟೆ ಮಾಡ್ಕೊತೀವಿ, ನಾರ್ಮಲ್ ಶಾಸ್ತ್ರ ಏನಿದ್ರಿದ್ರು ಶಾಸ್ತ್ರ ಮಾಡಿಕೊಂಡು ಲಗೇಜ್ ಪ್ಯಾಕ್ ಮಾಡಿಕೊಂಡು ಚೌಟ್ರಿಗೆ ಹೋಗ್ತೀವಿ ಅಷ್ಟೇ. ಆ್ಯಂಡ್ ಹಾಗೆ ಇವಾಗ ಅಲ್ಲಿ ನೋಡ್ಬೋದು, ಸೊ ಹೆಣ್ಣಿನ ಮನೆ ಕಡೆಯವರು ಕೂಡ ಬಂದರು, ಅವ್ರು ಅವರು ಕೂಡ ಕಳ್ಶದ ತಟ್ಟೆ ಮತ್ತು ಒಂದು ಸ್ವಲ್ಪ ಕಾಯಿ, ಹಣ್ಣು, ಡ್ರೈ ಫ್ರೂಟ್ಸು ಆ ಥರ ಎಲ್ಲ ತಟ್ಟೆ, ಡಿಫ್ರೆಂಟ್ ಡಿಫ್ರೆಂಟ್ ತಟ್ಟೆಗಳೆಲ್ಲ ತುಂಬ ಮಾಡ್ಕೊಂಬಂದಿದ್ರು. ಇವಾಗ ಗಂಡನ್ನ ಕರ್ಕೊಂಡು ಹೋಗಬೇಕು. ಸೊ ಈ ಒಂದು ಶಾಸ್ತ್ರ.
ಎಸ್, ಕುಡೀರಿ.
ಹಾಗೂ ಇಲ್ಲಿ ನೋಡ್ಬೋದು. ಸೊ ಇವಾಗ ಎಲ್ಲನೂ ಜೋಡಿಸೋದೆಲ್ಲ ಆದಮೇಲೆ ಇವಾಗ ಗಂಡನ ಕೂರಿಸ್ಬಿಟ್ಟು ಸ್ವಲ್ಪ ಶಾಸ್ತ್ರ ಎಲ್ಲ ಮಾಡ್ತಾರೆ. ಫಸ್ಟ್ ಬಂದ್ಬಿಟ್ಟು ಜ್ಯೂಸ್ ಕೊಡ್ತಾರೆ ಗಂಡಿಗೆ. ಸೊ ನಮ್ಮ ಮದುವೆನಲ್ಲಿ ಬಂದ್ಬಿಟ್ಟು ಗ್ರೇಪ್ಸ್ ಜ್ಯೂಸ್ ಮಾಡಿದಂತೆ ನಮ್ಮಮ್ಮ ಇವಾಗಲೂ ನೆನಪಿಸ್ಕೋತಾರೆ. ಆ್ಯಕ್ಚುಲಿ ತುಂಬ ಜನ ನೆನಪಿಸ್ಕೋತಾರೆ, ನಿಮ್ಮ ಮದುವೆನಲ್ಲಿ ಗ್ರೇಪ್ ಜ್ಯೂಸ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಆ ಜ್ಯೂಸ್ ಕುಡಿಯೋದಕ್ಕೆ ಅಂತ. ಸೊ ಇವರು ಕೂಡ ಇವಾಗ ಜ್ಯೂಸ್ ಕೊಡ್ತಾ ಇದ್ದಾರೆ, ಇವಾಗ ಜ್ಯೂಸ್ ಕುಡಿತಾ ಇದ್ದೀವಿ. ನನಗಂತೂ ಒಂಥರ ನಗುನೂ ಆಗಿ ಬರ್ತಿತ್ತು, ಏನೋ ಒಂಥರ ಡಿಫ್ರೆಂಟ್ ಫೀಲು. ಫಸ್ಟ್ ಟೈಮ್ ಗಂಡನ ಮನೆ ಕಡೆಯಿಂದ ಹೋಗ್ತಾ ಇದ್ದೀನಲ್ವಾ, ಏನೋ ಒಂಥರ ಸಖತ್ ಖುಷಿ ಅನ್ನಿಸ್ತಾ ಇತ್ತು ನನಗೆ. ಆಮೇಲೆ ತುಂಬ ಟೈಮಿಂದ ವೆಯ್ಟ್ ಮಾಡ್ತಾಯಿದ್ವಿ ನಮ್ಮ ಮೈದನ ಮದುವೆಗೋಸ್ಕರ ನಾವು. ಸೊ ಫೈನಲಿ ಮದುವೆ ಕೂಡ ಮದುವೆ ದಿನ ಬಂದೇ ಬಿಡ್ತು, ರಿಸೆಪ್ಷನ್ ದಿನ ಬಂದೇ ಬಿಡ್ತು. ಆ್ಯಂಡ್ ಇವಾಗ ಹೆಣ್ಣಿನ ಅಣ್ಣ ಅಥವಾ ತಮ್ಮ ಯಾರಾದರೂ ಇರ್ತಾರಲ್ಲ, ಸೊ ಅವ್ರು ಬಂದ್ಬಿಟ್ಟು ಈ ಥರ ಹೆಣ್ಣಿಗೆ ಹಾ ಗಂಡಿಗೆ ಹಾರ ಎಲ್ಲ ಹಾಕ್ಬಿಟ್ಟು ಈ ಥರ ಹಣೆಗೆ ವಿಭೂತಿ ಎಲ್ಲ ಹಚ್ಬಿಟ್ಟು ಒಳಗಡೆ ಕರ್ಕೋಬೇಕು.
ಕೈ ಕೈ ಬಿಡಿ, ಈ ಕೈ ಬಿಡು.
ಮಮತಾ ಬಂದಿಲ್ವಾ?
ತೊಂದರೆ ಬೇಡ ಅಷ್ಟೇನೆ,
ಮಮತಾ ಬಂದಿಲ್ವಾ?
ತೊಂದರೆ ಬೇಡ,
ಅಲ್ಲಿ
ಹಾ, ಕುಂಕುಮ ಇಡು.
ಕೆಳಗಡೆ ಬನ್ನಿ.
ಹಾ, ಹಂಗೆ ಯಾರು ಹಾಕು ಕೂತ್ಕೊಂಡು
ಹಿಂಗ್ ಬಾರ ಈ ಕಡೆಗೆ.
ಯಾರು ಹಾಕು ಕೈ ನೀಟಾಗಿ ಕೆಳಗಡೆ ಇಡ್ಕೊ. ಹಾ, yeah, very good. Yeah. Yes sir, yes sir. Hello, second ಮಾಡು, ಸೆಕೆಂಡ್ ಮಾಡು. ಇಲ್ಲೇ ಗಂಡು ಬಂತಲ್ಲ. ತಪ್ಪು ಸರ್, ಕೆಳಗಡೆ ಬನ್ನಿ ಸರ್. ಟೈಮ್ ಆಗೋಯ್ತು, ಆಮೇಲೆ ನಮ್ಗೆ ಬೈದಾಕ್ಬಿಡ್ತಾರೆ ಆಮೇಲೆ.
ಸರ್, ಇನ್ನೂ ಇಲ್ಲ, ಶಾಸ್ತ್ರ ಮಾಡ್ಬೇಕು ಸರ್.
ಮೇಡಮ್, ತಟ್ಟೆ ಹಿಡ್ಕೊಂಡು ಹಂಗೆ ಪಕ್ಕ ನಿಂತ್ಕೊಳ್ಳಿ.
ಒಂದ್ ನಿಮಿಷ, ಶಾಸ್ತ್ರ ಮಾಡ್ಬೇಕು, ಅದು ಅಕ್ಕಿ ಹಾಕ್ಬೇಕು.
ಮಾಡಿ ಮತ್ತೆ ಬನ್ನಿ ಜಲ್ದಿ ಹತ್ತು ಮತ್ತೆ ಈ ಕಡೆ ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ
ಬೇಗ ಆಂಟಿ ಮಾಡಿ ಆಂಟಿ, ಫಸ್ಟ್ ಅಕ್ಷತೆ ಇದಾಕಿ ಆಂಟಿ, ಶಾಸ್ತ್ರ ಮಾಡ್ತಾರಲ್ಲ, ಅಕ್ಕಿ ಹಾಕಿ.
ಮೇಡಮ್, ಆ ಕಡೆ ಸೈಡಿಂದ ಮಾಡಿ. ಅಲ್ಲ, ಇನ್ನು ಇನ್ನು ಆ ಕಡೆ ಹೋಗಿ, ಇನ್ನು ಹೋಗಿ ಅಕ್ಕ.
ಮಾಮೂಲಿ ಕುಂಕುಮ ಇಟ್ಟಿ ಆಂಟಿ.
ಅಲ್ಲ ಅಲ್ಲ, ಈ ಕಡೆ ಅಕ್ಕ, ಈ ಕಡೆ ಈ ಕಡೆ.
ಅಲ್ಲೇ ತಟ್ಟೆ ಜಾಗ ಮಾಡ್ಕೊಳ್ಳಿ. ಹಾ, ಹಂಗ
ಹೂವಿನ ತಟ್ಟೆ, ಹೂವಿನ ಈ ಕಡೆ ಇಡಿ ಅಕ್ಕ. ಹೂವ ಹೂವ ಹಾ, ಬಾಳೆಹಣ್ಣು ತಟ್ಟೆ ಹತ್ರ ನಿಂತ್ಕೊಳ್ಳಿ, ಅಲ್ಲಿ ಅಲ್ಲಿ ನಿಂತ್ಕೊಂಡು ಮಾಡಕ್ಕ.
ಮಾಡುವ ಈಗ.
ಸರ್ ಕೆಳಗಡೆ ಬಿಡಕ್ಕ. ಸರ್ ಕೈ ಕೆಳಗಡೆ ಕಟ್ಕೊಳಕ್ಕ. ಆಮೇಲೆ ಫೋಟೋ ಡಿಲೀಟ್ ಮಾಡ್ಬೇಕಾಗತ್ತೆ ಅದಕ್ಕೆ.
ಇದು ನೀಟಾಗಿ ಹೇಳ್ಬಿಟ್ಟು ಹಿಂಗೆ ಕರೆಕ್ಟ್ ಕೊಡವ ಇಲ್ಲಿ.
ಅಕ್ಕ ಸ್ವಲ್ಪ ನೀವು ಸೈಡ್ ಬನ್ನಿ ಅಕ್ಕ, ಮಾಡಕ್ಕ.
ಹಾಕಂತ ಹಿಂದಕ್ಕೆ ಹಾಕೋಣ.
ಮೇಡಮ್ ಸ್ವಲ್ಪ ಹಿಂದೆ ಮೇಡಮ್, ಅಮ್ಮ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಮೇಡಮ್. ಸ್ವಲ್ಪ ಪಕ್ಕ ಕೂತ್ಕೊಳ್ಳಿ ಮೇಡಮ್, ಅವ್ರ ಪಕ್ಕ ಕೂತ್ಕೊಳ್ಳಿ, ಹುಡುಗನ ಪಕ್ಕ ಕೂತ್ಕೊಳ್ಳಿ ಮೇಡಮ್. ಮೇಡಮ್ ಕಳಿಸಿದವರು ಪಕ್ಕ ಹೋಗಿ ಸ್ವಲ್ಪ ಹಿಂದೆ ಕೂತ್ಕೊಳ್ಳಿ, ಹಿಂದೆ ಕೂತ್ಕೊಳ್ಳಿ. ಹಾ ಸರ್ ಈ ಕಡೆ
ಅಮ್ಮ
ಮಕ್ಕ ಹಾಕ್ಬಿಟ್ಟು ಫೋಟೋ ಬೇಕಲ್ಲ.
ದುಡ್ಡು ಇಡ್ಬೇಕಂತೆ.
ನೀನು ನನ್ಗೆ ಹೇಳ್ಬೇಡ,
ಕ್ವಾಲಿಟಿ
ನೀನು ಹೇಳಕ್ ಬರ್ಬೇಡ, ನಿಂದೇನು
<laughs>
ಆ್ಯಂಡ್ ಇವಾಗ ಇಲ್ಲಿ ಇದನ್ನು ಹಸೆ ಕಂಬ ಅಂತ ಏನೋ ಕರೀತಾರೆ ಅನಿಸುತ್ತೆ. ಸೊ ಇದನ್ನು ನಮ್ಮ ಮದುವೆನಲ್ಲೂ ಕೂಡ ಮಾಡಿದರು, ಏ ಎಲ್ಲಾದ್ರ ಮದುವೆನಲ್ಲೂ ಮಾಡೇ ಮಾಡ್ತಾರೆ ಅನಿಸುತ್ತೆ. ಸೊ ಈ ಹಸೆ ಕಂಬನ ತಗೊಂಡು ಇವಾಗ ಅವ್ರ ಮ ಅವ್ರ ಕಡೆಯಿಂದ ಇಬ್ಬರು, ನಮ್ಮ ಕಡೆಯಿಂದ ಒಬ್ಬರು ಈ ಥರ ಹಸೆ ಕಂಬನ ಹಿಡ್ಕೊಂಡು ಹೋಗಬೇಕು. ಎಲ್ಲ ಡೋಲೆಲ್ಲ ಬಾರಿಸ್ಕೊಂಡು ಇವಾಗ ನಮ್ಮ ಗಂಡನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಗಂಡನ್ನ ಒಳಗಡೆ ಕರ್ಕೊಳ್ಳೋಕ್ಕಿಂತ ಮುಂಚೆ ಕಾಯಿ ಹೊಡೆದ್ಬಿಟ್ಟು, ಇದು ಹೊಸ್ಲ ಹತ್ರ ಕಾಯಿ ಹೊಡೆದ್ಬಿಟ್ಟು ಇವಾಗ ಗಂಡದು ಮತ್ತು ಹಸೆ ಕಂಬ ಹಿಡ್ದಿರ್ತಾರಲ್ಲ ಅವರೆಲ್ಲರದ್ದು ಕಾಲು ತೊಳೆದ್ಬಿಟ್ಟು ಒಳಗಡೆ ಕರ್ಕೊತಾರೆ. ಇದು ಬಂದ್ಬಿಟ್ಟು ಹೆಣ್ಣಿನ ತಂಗಿ ಅಥವಾ ಅಕ್ಕ ಯಾರಾದರೂ ಇರ್ತಾರಲ್ಲ ಅವ್ರು ಮಾಡುವಂಥ ಶಾಸ್ತ್ರ. ಸೊ ನನ್ನ ಮದುವೆ ಟೈಮಲ್ಲಿ ಲಚ್ಚು ಅನಿಸುತ್ತೆ ಕಾಲು ತೊಳೆದಿದ್ದು. ಹೌದು, ಲಚ್ಚೂನ್ ಮತ್ತು ನಂದು ಇಬ್ಬರು ಸೇರಿ ತೊಳೆದಿದ್ರು ಅನ್ಕೊತೀನಿ. ಸೊ ಸೊ ಇವಾಗ ಇಲ್ಲಿ ಕೃತಿಕಾ ಅವರ ಅಕ್ಕ ಅನಿಸುತ್ತೆ, ಅವರು ಕಝನ್ ಅಕ್ಕ ಇರಬೇಕು. ಸೊ ಅವರು ಕಾಲು ತೊಳೆದು ಒಳಗಡೆ ಕರ್ಕೊತಾ ಇದ್ದಾರೆ.
ಆ್ಯಂಡ್ ಗೈಸ್ ಫೈನಲಿ ಬಂದ್ವಿ ಚೌಟ್ರಿಗೆ, ರೂಮ್ಗೆ ಬಂದ್ವಿ. ಸೊ ಇವಾಗ ನಾವು ಕೂಡ ಹೊರಟ್ವಿ ಸುಮಂತ್ನ <laughs> ಬಿಟ್ಬಿಟ್ಟು. ಅವ್ರಿಗೆ ಹೇಳಿದ್ವಿ ನೀವು ಕುತ್ಕೊಳ್ಳಿ, ನಾವು ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಬೇಗ ಬಂದ್ಬಿಡ್ತೀವಿ ಅಂತ. ಆ್ಯಕ್ಚುಲಿ ಡೆಕೋರೇಷನ್ಸ್ ಎಲ್ಲ ಇನ್ನೂ ಕೂಡ ನಡೀತಾ ಇತ್ತು. ಆ ಕ್ಲಿಪ್ಪಿಂಗ್ನ ತೊಗೋಬೇಕಿತ್ತು, ನಾನು ಅಷ್ಟು ಮರ್ತೇ ಹೋದೆ ನಿಜವಾಗ್ಲೂ. ತುಂಬ ಕ್ಲಿಪ್ಪಿಂಗ್ಸ್ ಹೀಗೆ ಅಂದ್ಕೊಂಡು ಅಂದ್ಕೊಂಡೆ ಮರ್ತೋದೆ. ಆ್ಯಂಡ್ ಇದು ಬಂದು ಹೇಮಂತ್ ಅಣ್ಣ ಅವ್ರದ್ದು ಕಾರ್ ಡೆಕೋರೇಟ್ ಆಗಿರೋದು ಈ ರೀತಿಯಾಗಿದೆ. ಆ್ಯಂಡ್ ಇದು ಬಂದು ನಮ್ಮ ಕಾರ್ ಡೆಕೋರೇಟ್ ಆಗಿರೋದು ಈ ರೀತಿಯಾಗಿದೆ. ಸೊ ಚೆನ್ನಾಗಿ ಕಾ ಇಬ್ಬರು ಕಾರು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ನೋಡ್ಬೋದು. ಫ್ಲವರ್ಸ್ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿ ಮಾಡಿದರು, ತುಂಬ ಇಷ್ಟ ಆಯಿತು. ಆ್ಯಂಡ್ ನಾವು ಅಂದ್ಕೊಂಡಿದ್ವಿ ಏನಾದರೂ ಡ್ಯಾಮೇಜ್ ಗಿಮೇಜ್ ಆಗಿಬಿಡುತ್ತೋ ಏನೋ, ಅಂದರೆ ಅದು ಅಂಟಿಸ್ತಾರಲ್ಲ ಅಂತ. ಬಟ್ ಅದೆಲ್ಲ ಏನೂ ಆಗಲ್ಲ, ಒಂದು ಕೋಲಿನ ಹಾಕ್ಬಿಟ್ಟು ಹಿಂಗೆ ಸ್ಪ್ರೇ.
ಓಕೆ ಗೈಸ್, ಸೊ ಬಂದ್ವಿ ನಾವು ಮನೆಗೆ. ರೀ ಪುನಿ, ಒಂದು ಸ್ವಲ್ಪ ಲಕ್ಷಿತ್ನ ಆ ಕಡೆ ರೂಮಿಗೆ ಮಲಗಿಸ್ಬೇಕಂತೆ, ದಿವಾನದ ಮೇಲೆ ಮಲಗಿಸ್, ಫ್ಯಾನ್ ಹಾಕ್ಬಿಟ್ಟು.
ಬೇಗ ಆರೂವರೆ ಒಳಗಡೆ ಅಲ್ಲಿ ಇರ್ಬೇಕು.
ಆಯಿತು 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 ಆಯಿತು. ಓಕೆ ಗೈಸ್, ಸೊ ಬಂದ್ವಿ ಅಲ್ಲಿ ಸುಮಂತನ ಬಿಟ್ಬಿಟ್ಟು. ಆ್ಯಂಡ್ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಲಗ್ನ ಕಟ್ಟೋದಿನ್ನೂ ಲೇಟ್ ಅಂತೆ, ಅದಕ್ಕೆ ಬಂದು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗೋಣ ಅಂತ. ಆ್ಯಂಡ್ ಬನ್ನಿ ಇವಾಗ ಫಸ್ಟ್ ಆಫ್ ಆಲ್ ಹೋಗ್ಬಿಟ್ಟು ರೆಡಿ ಆಗೋಣ, ಮತ್ತೆ ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ.